ರಾಜ್ಯದ ಜನತೆಗೆ ಕಾಂಗ್ರೆಸ್ನ ಸರ್ಕಾರ ತನ್ನ ಪ್ರಣಾಳಿಕೆಯಲ್ಲಿ ಪ್ರತಿ ತಿಂಗಳು ಚಾಚು ತಪ್ತಿರ ಗ್ಯಾರಂಟಿಗಳನ್ನ ಫಲಾನುಭವಿಗಳಿಗೆ ನೀಡ್ತೇವೆ ಅಂತಕ್ಕಂಥದ್ದು ಹೇಳಿದ್ರು ಆದರೆ ಅದರಲ್ಲಿ ಯಾವಾಗ ಅವ್ರು ವಿಫಲರಾದ್ರು ಬಹುಶಃ ಫ್ರೀಡಂ ಪಾರ್ಕ್ ನಲ್ಲಿ ಕಡೆ ರಾಜ್ಯದ ಜನತೆ ಅವ್ರಲ್ಲಿ ಇರ್ತಕ್ಕಂಥ ಒಂದು ಭಾವನೆ ಈಗಾಗಲೇ ಎರಡೂವರೆ ವರ್ಷ ಆಗಿದೆ ತಾವೇ ಹೇಳ್ತಾ ಇದ್ರಿ ನಿನ್ನೆ ದೊಡ್ಡ ದೊಡ್ಡ ಜಾಹೀರಾತುಗಳು ಪುಟ್ ಪುಟದ ಜಾಹೀರಾತುಗಳು ಕೊಟ್ಟಿದ್ದಾರೆ ಅಂತ ಆದರೆ ಜನ ಎಲ್ಲೋ ಒಂದು ಕಡೆ ಇವತ್ತು ಕಾಂಗ್ರೆಸ್ನ ಸರ್ಕಾರದ ಆಡಳಿತವನ್ನ ಕಳೆದ ಎರಡೂವರೆ ವರ್ಷದಲ್ಲಿ ಸಂಪೂರ್ಣವಾಗಿ ತಿರಸ್ಕಾರ ಮಾಡಿದ್ದಾರೆ ಅಂತಕ್ಕಂಥದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಸಾಕಪ್ಪ ಸಾಕು ಈ ಕಾಂಗ್ರೆಸ್ನ ಸರ್ಕಾರದ ಆಡಳಿತದ ವ್ಯವಸ್ಥೆ ಸಾಕು ಹೋಗಿದೆ ಅಂತಕ್ಕಂಥದ್ದು ಪ್ರತಿ ಮನವು ಮತ್ತೆ ಆ ಭಾಗದಲ್ಲಿ ಕಲಬುರ್ಗಿಗೆ ಹೋಗಿದ್ವು ಯಾದಗಿರಿಗೆ ಹೋಗಿದ್ವು ಬೀದರ್ಗೆ ಹೋಗಿದ್ವು ಅಲ್ಲಿ ಹೋಗ್ಬಿಟ್ಟು ಸಂಪೂರ್ಣವಾಗಿ ಜಲಾವೃತಗೊಂಡಂತ ಪ್ರದೇಶಗಳಿಗೆ ಭೇಟಿ ಕೊಟ್ಟು ಪ್ರತಿ ರೈತಾಪಿ ವರ್ಗನ ಹೋಗಿ ಮಾತಾಡಿಸ್ತಕ್ಕಂಥದ್ದು ಅವರ ಒಂದು ಬೆಳೆ ಏನು ನಾಶ ಆಗಿತ್ತು ಅವರ ಜಮೀನುಗಳಿಗೆ ಹೋಗಿ ಅವ್ರ ಜೊತೆನಲ್ಲಿ ನಿಂತು ಅವ್ರ ಸಮಸ್ಯೆಗಳೇನಿದೆ ಅವೆಲ್ಲವನ್ನು ಆರ್ತಿ ಅಲ್ಲಿ ಒಂದು ಕಡೆ ಪ್ರೆಸ್ ಅಡ್ರೆಸ್ ಮಾಡ್ತಕ್ಕಂಥದ್ದು ಒಂದು ಈಗ ಎನ್ ಡಿ ಆರ್ ಎಫು ಎಸ್ ಡಿ ಆರ್ ಎಫ್ ನಾಮ್ ಸಡಿ ಇವತ್ತೇನು ಕೆಲವೊಂದಷ್ಟು ಪರಿಹಾರಗಳು ಇವತ್ತು ರೈತರಿಗೆ ಸಿಕ್ಕಬೇಕಾಗಿದೆ ನಾವು ಸರ್ಕಾರಕ್ಕೆ ಭಾಳ ಸ್ಪಷ್ಟವಾಗಿ ಒತ್ತಾಯವನ್ನು ಮಾಡಿದ್ವಿ ಆದರೆ ಸರ್ಕಾರ ಇಲ್ಲಿವರೆಗೂ ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿಲ್ಲ ಒಂದು ಮತ್ತೆ ಈಗ ಹೊಸದಾಗೆ ತುಂಗಭದ್ರಾ ಡ್ಯಾಮಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗೇನ್ ಎಪ್ಪತ್ತೊಂಬತ್ತು ಟಿ ಎಂ ಸಿ ನೀರಿದೆ ಅದರಲ್ಲಿ ನಮಗೆ ಇರತಕ್ಕಂಥದ್ದು ನೂರ ಮೂವತ್ ನಾಲ್ಕು ಟಿ ಎಂ ಸಿ ಶೇಕಡ ಅರವತ್ತೈದು ಪರ್ಸೆಂಟು ಕರ್ನಾಟಕ ರಾಜ್ಯಕ್ಕೆ ಮೂವತ್ತೈದು ಪರ್ಸೆಂಟು ತೆಲಂಗಾಣ ಲಕ್ಷ ಹೆಕ್ ಹೆಕ್ಟರ್ ಜಮೀನಿಗೆ ಇವತ್ತು ನೀರು ಕೊಡಬೇಕಾಗಿತ್ತು ಆದರೆ ಒಂದು ಏನಾಗಿದೆ ಆಲ್ರೆಡಿ ಸರ್ಕಾರ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ದಯಾ ದಾಕ್ಷಿಣ್ಯ ತೋರಿಸ್ತೇ ತೋರಿಸ್ತೀರಾ ರೈತರು ಸಂಕಷ್ಟದಲ್ಲಿದ್ದರೂ ಕೂಡ ಇವತ್ತೇನು ಎಪ್ಪತ್ತೊಂಬತ್ತು ಟಿ ಎಮ್ ಸಿ ನೀರಿದೆ ನಿಮಗೆ ಗೊತ್ತಿದೆ ಗೇಟ್ ನಂಬರ್ ಹತ್ತೊಂಬತ್ತು ಕ್ರಸ್ಟ್ ಗೇಟ್ ಓಪನ್ ಆಯಿತು ಅಲ್ಲಿಂದ ಏನು ಮಾಡಿದ್ರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆದಂತ ಇನ್ಸಿಡೆಂಟ್ ಅತತ್ರ ಮೂವತ್ತ್ಮೂರು ಕ್ರಸ್ಟ್ ಗೇಟ್ಗಳಲ್ಲಿ ಹದಿನೇಳು ಕ್ರಸ್ಟ್ ಗೇಟ್ಗಳು ಆಪ್ರೇಟಿವ್ ಆಗಿದೆ ಆಪ್ರೇಷನ್ಸೇ ನಡೀತಾ ಇಲ್ಲ ನಾವೇನು ಇವತ್ತಿನ ಸರ್ಕಾರದ ಮೇಲೆ ಎಲ್ಲ ಬ್ಲೇಮ್ ಮಾಡಲ್ಲ ಯಾಕಂದ್ರೆ ಎಪ್ಪತ್ತೊಂದು ವರ್ಷದ ಹಳೆಯದು ಆದರೂ ಕೂಡ ಒಂದು ಮಾತನ್ನು ಸರ್ಕಾರ ಕೊಟ್ಟರು ಇಲ್ಲಿ ಬೆಂಗಳೂರಿನ ಉಸ್ತುವಾರಿ ಮಂತ್ರಿಗಳ ಪೋರ್ಟ್ಫೋಲಿಯೋಗೆ ಸಂಬಂಧಪಟ್ಟಂತೆ ಅವರೇ ಒಂದು ಉತ್ತರವನ್ನು ಕೊಟ್ಟಿದ್ರು ಬೇಸಿಗೆ ಒಳಗಡೆ ನಾವು ಕ್ರಸ್ಟ್ ಗೇಟ್ ಸಮಸ್ಯೆಗಳನ್ನ ಬಗೆಹರಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದರು ಟೆಂಡರ್ ಕರೀತಾರೆ ಯಾರೋ ಗುಜರಾತ್ ಅವ್ರು ಬರ್ತಾರೆ ಟೆಂಡರ್ ತಗೋತಾರೆ ಅದೆಷ್ಟು ಐವತ್ತೆರಡು ಕೋಟಿ ರೂಪಾಯಿ ಟೆಂಡರ್ ಆಗ್ತದೆ ಎರಡು ಗೇಟ್ ಕಂಪ್ಲೀಷನ್ ಮಾಡ್ತಾರೆ ವರ್ಕು ಆದರೆ ಏನು ಮಾಡಿದ್ದಾರೆ ಆತನಿಗೆ ಬಿಲ್ ರಿಲೀಸ್ ಮಾಡಿಲ್ಲ ಏನಾಗ್ತಾನೆ ಆತ ಸ್ವಾಭಾವಿಕವಾಗಿ ಬಿಲ್ಗಳು ರಿಲೀಸ್ ಆಗದೆ ಹೋದಾಗ ಅದು ಕೇವಲ ಆತನ ಪರಿಸ್ಥಿತಿ ಅಲ್ಲ ಇವತ್ತು ಒಂದು ಲಕ್ಷದ ಮೂವತ್ಮೂರು ಸಾವಿರ ಇವತ್ತು ಜನ ನಮ್ಮ ಸಾರಿ ಒಂದು ಲಕ್ಷದ ಮೂವತ್ ಮೂರು ಸಾವಿರ ಇವತ್ತು ಕಾಂಟ್ರಾಕ್ಟರ್ ಗಳಿಗೆ ಬಿಲ್ ಹಣ ಪಾವತಿ ಆಗಿಲ್ಲ ಅದ್ರಲ್ಲಿ ಸಣ್ಣ ಕಾಂಟ್ರಾಕ್ಟರ್ ಇದ್ದಾರೆ ದೊಡ್ಡ ಕಾಂಟ್ರಾಕ್ಟರ್ ಎಲ್ಲ ಸೇರ್ಕೊಂಡಿದ್ದಾರೆ ಇವತ್ತು ಈ ರೀತಿ ಸರ್ಕಾರ ನಡೀತಾ ಇದೆ ಜೊತೆಯಲ್ಲಿ ಖರೀದಿ ಕೇಂದ್ರಗಳು ಇವತ್ತು ಪಕ್ಕದ ತೆಲಂಗಾಣ ರಾಜ್ಯಕ್ಕೆ ಹೋಗ್ಬಿಡೋಣ ಇವದೇ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳಿದ್ದಾರೆ ಅಲ್ಲಿ ಖರೀದಿ ಕೇಂದ್ರಗಳನ್ನ ಓಪನ್ ಮಾಡಿ ಎಮ್ ಎಸ್ ಪಿ ದರ ನಿಗದಿ ಮಾಡಿ ಐನೂರು ರೂಪಾಯಿ ಹೆಚ್ಚು ಕೊಟ್ಟು ಖರೀದಿ ಮಾಡಿರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ ಅಟ್ ಲೀಸ್ಟ್ ಕನಿಷ್ಠ ಪಕ್ಷ ಇಲ್ಲಿ ನೋಡ್ಕಲ್ತ್ಕೊಳ್ಳಿ ಇಲ್ಲಿರ್ತಕ್ಕಂಥ ಸರ್ಕಾರ ಖರೀದಿ ಕೇಂದ್ರಗಳು ಇಲ್ಲಿವರೆಗೂ ಓಪನ್ ಮಾಡೋಕ್ಕಾಗಿಲ್ಲ ಏನಾಗಿದೆ ಪರಿಸ್ಥಿತಿಗಳು ಇದೆಲ್ಲ ನೋಡಿದಾಗ ನಾನು ಒಂದು ಎರಡು ಹಿಂದೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ನಮ್ಮ ಕೊಪ್ಪಳದ ಸೀದ್ರು ಡ್ಯಾಮಿನ ಇಶ್ಯೂ ಟಿ ವಿ ಡ್ಯಾಮ್ ಇಶ್ಯೂ ಏನಾಗಿದೆ ಪ್ಲಸ್ ರೈತರಿಗೆ ಈ ಖರೀದಿ ಕೇಂದ್ರಗಳು ಇವೆಲ್ಲ ವಿಚಾರಗಳೇನಿದೆ ಒಟ್ಟಾರೆಯಾಗಿ ರೈತ ವಿರೋಧಿ ನೀತಿಯನ್ನು ಏನು ಜಾರಿ ಮಾಡಿದ್ದಾರೆ ಇವತ್ತು ಕಾಂಗ್ರೆಸ್ ಇದರ ವಿರುದ್ಧವಾಗಿ ನಮ್ಮ ಹೋರಾಟವನ್ನ ಮಾಡ್ತೇವೆ ಆಮೇಲೆ ಹೋರಾಟ ಕೇವಲ ಒಂದು ದಿನದ ಹೋರಾಟಕ್ಕೆ ನಾವು ಸೀಮಿತ ಮಾಡಲಿಕ್ಕೆ ನಾವಿಲ್ಲಿ ಹೋಗ್ಲಿಕ್ಕಿಲ್ಲ ಇದನ್ನ ಒಂದು ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗ್ತಕ್ಕಂಥದಕ್ಕೆ ಸರ್ಕಾರದ ಮೇಲೆ ಒಂದು ಪ್ರೆಷರ್ ಅನ್ನ ಇಡ್ತೇವೆ ಆಮೇಲೆ ಈಗ ನಿಮಗೆ ಗೊತ್ತಿದೆ ಡಿಸೆಂಬರ್ ತಿಂಗಳು ಈಗ ವಿಂಟರ್ ಸೆಷನ್ ಪ್ರಾರಂಭ ಆಗ್ತಾ ಇದೆ ಈಗ ಇಲ್ಲಿಂದ ಸೀದಾ ನಾವು ಸನ್ಮಾನ್ಯ ಕುಮಾರಣ್ಣ ಅವರು ಕರೆದಿದ್ದಾರೆ ಎಲ್ಲ ನಮ್ಮ ಶಾಸಕ ಮಿತ್ರರು ವಿಧಾನ ಪರಿಷತ್ ಸದಸ್ಯರು ವಿಧಾನಸಭೆಯ ಸದಸ್ಯರು ಎಲ್ಲರೂ ಸೇರಿ ಜೆ ಡಿ ಎಲ್ ಪಿ ನಾಯಕರು ಬಾಬಣ್ಣ ಅವರ ನೇತೃತ್ವದಲ್ಲಿ ಹಲವಾರು ವಿಚಾರಗಳನ್ನ ಚರ್ಚೆ ಮಾಡತಕ್ಕಂಥದ್ದಿದೆ ಈ ವಿಂಟರ್ ನಲ್ಲಿ ಹಾಗಾಗಿ ಅದು ಕೂಡ ಸನ್ಮಾನ್ಯ ಕುಮಾರಣ್ಣ ಅವ್ರ ಜೊತೆ ಹೋಗಿ ಕೂತು ಈ ಚರ್ಚೆ ಎಲ್ಲ ಮಾಡ್ತಾರೆ